ಸರ್ ನಮಸ್ಕಾರ ಎಲ್ಲರಿಗೂ. ಸಂಜೆಯ ಮುಸ್ಸಂಜೆಯ ಎಲ್ಲರ ಮನಸೆಳೆಯುವಂಥ ಒಂದು ವಿಡಿಯೋನ ಕೊಡ್ತೀನಿ ನಾನು ಇವತ್ತು ನಿಮಗೆ. ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನಿಮಗೆ ಚಿತ್ರದುರ್ಗ ಟು ಶಿವಮೊಗ್ಗ ಹೈವೇಗೆ ಕೇವಲ ಕೇವಲ ನಿಮಗೆ ಒಂದು ಏಳು ಕಿಲೋಮೀಟ್ರ್ ದೂರದಲ್ಲಿರುವಂತಹ ಒಂದು ಪ್ರಾಪರ್ಟಿ. ಮತ್ತು ನಿಮಗೆ ಚಿತ್ರದುರ್ಗ ಟು ಹೊಸದುರ್ಗ ಹೋಗುವಂಥ ಏನು ಸ್ಟೇಟ್ ಹೈವೇ ಇದೆಯೋ ಅದರಲ್ಲಿ ನಮಗೆ ಒಂದು ಸಬ್ ರೋಡ್ ಬರುತ್ತೆ. ಆ ರೋಡಲ್ಲಿ ಒಳ್ಳೆ ಸಿ ಸಿ ರೋಡ್ ಇದೆ. ಆ ಸಿ ಸಿ ರೋಡ್ಗೆ ನಿಮಗೆ ಹತ್ತಿರದಲ್ಲಿರುವಂಥ ಪ್ರಾಪರ್ಟಿ. ಸ್ನೇಹಿತರೆ, ನಾನು ಒಂದು ವಿಶೇಷ ವಿಡಿಯೋನ ಕೊಡ್ತಾ ಇರ್ತೀನಿ ನಿಮಗೆ ಅಪ್ಡೇಟು. ನೋಡಿ, ಇದು ಹಸಿರು ತುಂಬಿದಂಥ ನಾಡು. ಇದು ಎಲ್ಲ ಹಳ್ಳಿಗಳ ಒಂದು ಪರಿಸರ, ತುಂಬ ನೋಡೋದಕ್ಕೆ ಸುಂದರವಾದಂಥ ಪರಿಸರ ಇದು. ಇಲ್ಲಿ ನಮಗೇನಪ್ಪ ಅಂದರೆ ಒಂದು ಪ್ಲಸ್ ಪಾಯಿಂಟು, ಒಳ್ಳೆ ವಾಟರ್ ಸೋರ್ಸ್ ಇದೆ. ಮತ್ತು ಎಲ್ಲ ಇಲ್ಲಿ ತೆಂಗು ಅಡಿಕೆ ಮಾಡಿರುವಂಥ ಒಂದು ತೋಟಗಳು. ನಿಮಗೆ ನೋಡಿ ಒಳ್ಳೆ ರಸ್ತೆ, ಈ ಕಡೆನೂ ಈ ಕಡೆ ಹತ್ತಿರದಲ್ಲಿ ಬೆಟ್ಟ.
ತೋಟ ತೋಟ ಅಷ್ಟು
ನೋಡಿ ಒಳ್ಳೆ ರಸ್ತೆ. ಇದು ತಾರ್ ರೋಡು. ಜಮೀನಿಗೆ ಕೇವಲ ಐವತ್ತು ಮೀಟ್ರ್ ಇಲ್ಲೇ ತಾರ್ ರೋಡ್ ಬರುತ್ತೆ. ಇಲ್ಲಿ ತಾರ್ ರೋಡು ನೋಡಿ. ಭೂಮಿ ನೋಡಿ, ಇಲ್ಲಿ ಬಂಗಾರದಂಥ ಭೂಮಿ, ಒಳ್ಳೆ ಸುಂದರವಾದಂಥ ಅಡಿಕೆ ತೋಟ. ಇಲ್ಲಿ ಎಲ್ಲ ಕಡೆನೂ ಅಡಿಕೆ ತೋಟನೇ ನೋಡ್ತೀವಿ. ಇಲ್ಲಿ ಇಲ್ಲಿ ಅಡಿಕೆ ಬೆಳೆಯೋದಕ್ಕೆ ಉತ್ತಮವಾದಂಥ ಮಣ್ಣಿದೆ, ನೀರಿದೆ, ವಾತಾವರಣ ಇದೆ. ಬನ್ನಿ ಖಾಲಿ ಲ್ಯಾಂಡನ್ನ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತೇಳಿ. ಟೋಟಲಾಗಿ ಮೂರು ಎಕರೆ ಪ್ರಾಪರ್ಟಿ, ಒಂದು ಬೋರ್ ಇದೆ. ರಸ್ತೆ ಮಾತ್ರ ಭಾಳ ಚೆನ್ನಾಗಿದೆ
ಮಾಡ ಆಸ್ತಿ ಅಂತನಲ್ಲ.
ನೋಡಿ. ಈ ಥರ ಒಳ್ಳೆ ರಸ್ತೆ, ಒಳ್ಳೆ ರೆಡ್ ಸಾಯಿಲು, ಭಾಳ ಚೆನ್ನಾಗಿದೆ ತೋಟ ಮಾತ್ರ, ಜಮೀನು.
ರೋಡ್ ಅಲ್ಲೈತೆ ಅಲ್ಲೇ.
ಸರ್ ನೋಡಿ, ತಾರ್ ರೋಡಿಂದ ಒಂದು ಫೈವ್ ಹಂಡ್ರೆಡ್ ಮೀಟ್ರ್ ಬರಬೇಕು ಒಳಗಡೆ. ತಾರ್ ರೋಡಿಂದ ಫೈವ್ ಹಂಡ್ರೆಡ್ ಬರ್ ಮೀಟ್ರ್ ಬಂದಮೇಲೆ ನಮಗೆ ಈ ಒಂದು ಜಮೀನು ರೆಡ್ ಸಾಯಿಲು, ಕೆಂಪು ಭೂಮಿ. ರೋಡ್ ಬಿಡ್ತು ನೋಡಿ, ಅಲ್ಲಿವರೆಗೂ ಬರುತ್ತೆ, ಅಲ್ಲಿವರೆಗೂ ಬರುತ್ತೆ ರೋಡ್ ಬಿಡ್ತು. ಇದು ಮೂರು ಎಕರೆ ಪ್ರಾಪರ್ಟಿ, ಅಪ್ ಟು ಹಿಂದ್ಗಡೆವರೆಗೂ ಬರುತ್ತೆ. ಮೂರು ಎಕರೆ ರೆಡ್ ಸಾಯಿಲು. ಭೂಮಿ ವಿಷಯದ ಬಗ್ಗೆ ಯಾವುದೇ ಥರ ಡೌಟ್ ಇಲ್ಲ, ತುಂಬ ಚೆನ್ನಾಗಿದೆ. ಪೇಪರ್ ಜನರಲ್ ಪ್ರಾಪರ್ಟಿ ವಿತ್ ಒಂದು ಬೋರ್ ಇದೆ. ಒಳ್ಳೆ ಅಗ್ರಿಕಲ್ಚರ್ ಲ್ಯಾಂಡ್, ಅನುಕೂಲ ಭಾಳ ಚೆನ್ನಾಗಿದೆ. ರೆಡ್ ಸಾಯಿಲ್. ಇದು ನಮ್ಮ ಚಿತ್ರದುರ್ಗ ಟು ಹೊಸದುರ್ಗ ಹೋಗುವಂಥ ಹೈವೇಯಿಂದ ಕೇವಲ ಕೇವಲ ನಾವು ಎರಡು ಕಿಲೋಮೀಟ್ರ್ ಒಳಗಡೆ ಬರಬೇಕು. ನಂತರ ನಮಗೆ ಫೈವ್ ಹಂಡ್ರೆಡ್ ಮೀಟ್ರ್ ಒಳಗಡೆ ಬಂದರೆ ಈ ಥರ ರಾಗಿ ಇರೋಂಥ ಜಮೀನು. ಯಾರಿಗೆಲ್ಲ ಈ ಭೂಮಿ ಇಷ್ಟ ಆಗುತ್ತೆ, ನಮಗೆ ಹೊಳಲ್ಕೆರೆ ಅಥವಾ ನಮ್ಮ ಚಿತ್ರದುರ್ಗಕ್ಕೆ ನಿಯರ್ ಆಗಿ ಒಂದು ಪ್ರಾಪರ್ಟಿ ತೊಗೊಬೇಕಂದ್ರೆ ಮೂರು ಎಕರೆ ಪ್ರಾಪರ್ಟಿ. ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ ಇಪ್ಪತ್ತೆಂಟು ಲಕ್ಷ, ಸ್ಲೈಟ್ಲಿ ನೆಗೋಷಿಯಬಲ್.